ಹ್ಮ್ ಹ್ಮ್ Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಬಂಧುಗಳೇ, ನೋಡ್ತಾ ಇದೀರಲ್ಲ, ಅತಿ ದೊಡ್ಡ ಲಾಟ್, ಬಿಗ್ ಸೇಲ್ ಇದು ನಡೀತಾ ಇರುವಂತದ್ದು ಶಾಗ್ಲಿಯಲ್ಲಿ ಗುಡುಸಾಬ್ ಅವ್ರ ಮನೆ. ಆ, ಎಷ್ಟು ಚಂದ ಇದೆ ಅಂದ್ರೆ ಹಸುಗಳು. ಸರ್ ಹಂಗೆ ಬರ್ರಿ ಸರ್, ಏನಾಗಲ್ಲ. One two one two one two top ಆಗಿರೋ ಹಸುಗಳು ಇವೆಲ್ಲ ನೋಡಿ. ಹಾಲಿಸ್ಟನ್ ಫಿಲೇಶಿಯಸ್ ಮತ್ತೆ ಹಾಲಿಸ್ಟನ್ ರೆಡ್ ಬಂದಿರತಕ್ಕಂಥ ಎಚ್ ಎಫ್ ರೆಡಿನಲ್ಲಿ, ಆಮೇಲೆ ಗಿರಲ್ಲಿ ಕ್ರಾಸ್ ಆಗಿರ್ತಕ್ಕಂಥ ಎಚ್ ಎಫ್ಗಳು, ಇವೆಲ್ಲ ಬ್ರೀಡ್ ನಿಮ್ಗೆ ಪರಿಚಯ ಮಾಡ್ತಾ ಇದ್ದೀನಿ. ತಡ ಮಾಡೋದು ಬೇಡ, ಭಾರಿ ಚಂದ ಇರೋಂಥ ಬ್ರೀಡು. ಅವರು ಕೊಡುವಂಥ ಮಾಹಿತಿ ಏನು ಎಂತ ಇವೆಲ್ಲ ನೋಡ್ಕೊಂಡ್ಬಿಡೋಣ. ಆದಷ್ಟು ನೀವು ಸ್ಕಿಪ್ ಮಾಡದೆ ವಿಡಿಯೋ ನೋಡಿದ್ರೆ ತುಂಬಾ ಚಂದ ಇರುತ್ತೆ ಅಂತ ಹೇಳ್ತಾ, ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ನೇಹಿತರೆ, ರೆಡನ್ ಅಲ್ಲಿ ಬರುವತಕ್ಕಂಥ ಎಚ್ ಎಫ್ ರೆಡನ್ ಮತ್ತು ಬ್ಲ್ಯಾಕ್ ಮಿಕ್ಸ್ ಅಲ್ಲಿ ನೀವು ನೋಡಿದ್ರೆ ಟೈಟ್ ಅಡರು, ಆಮೇಲೆ ಪ್ಯೂರ್. ಈಗ ಸದ್ಯಕ್ಕೆ ಗಬ್ಬ ಇರುವಂತದ್ದು ಎಷ್ಟು ದಿನದ ಸರ್? ಎಷ್ಟು ದಿನದ ಗಬ್ಬ ಇದೆ ಸರ್ ಇದು?
ಸರ್ ಇನ್ನೊಂದು ವಾರ ಹೋಗುತ್ತೆ.
ಇನ್ನೊಂದು ವಾರ ಬೇಕು.
ಇನ್ನೊಂದು ವಾರ ಬೇಕು.
Seven days, seven eight days ಒಳಗೆ ಆಗ್ಬೋದು. ಎಷ್ಟನೇ ಸೂಲಲ್ಲಿ ಇತ್ತು ಸರ್ ಇದು ತಗೊಂಡಾಗ ರೈತರ ಹತ್ರ?
ಸರ್ ಈಗ ಕರ ಹಾಕಿದ್ರೆ ಮೂರನೇದು.
ಮೂರನೇದಾ?
ಹಾ, ಮೂರನೇದು ಸರ್.
ಹಲ್ಲೇನಿರ್ಬೋದು?
ಅಲ್ಲಿ ಕಡೆಯಲ್ಲ ಸರ್.
ಓಕೆ, ಇದರ ರೆಡೆನಲ್ಲಿ ಬರುವಂಥ ಸ್ನೇಹಿತರೆ, ಇದು ಎ ಬಿ ಎಸ್ ಅಲ್ಲಿ ಇರುವಂತಹ ಕೂಡ ಸೆಮೆನ್ಗೆ ಬಿದ್ದಿರತಕ್ಕಂತಹ ಹಸುಗಳು. ಆಮೇಲೆ ಆಲ್ಮೋಸ್ಟ್ ತುಂಬಾ ಜನಕ್ಕೆ ನಾನು ಹೇಳ್ತಾ ಇರ್ತೀನಿ, ಟೈಟ್ ಅಡ್ರಲ್ಲಿ ಇರುವಂತಹ ಇನ್ನೂ ನೆರಿಗೆ ಇದೆ, ಇನ್ನೂ ಕೂಡ ಅದು ಫುಲ್ ಲೋಡ್ ಆಗುತ್ತೆ. ಇದು ಈಗಲೇ ಇಷ್ಟು ಕಾಣ್ತಾ ಇದೆ. ಹಸುಗಳು ಒನ್ ಟು ಒನ್ ಟಾಪ್ ಇದೆ. ಇದರಲ್ಲಿ ಯಾವುದು ಕೂಡ ಒಂದು ಈ ತರ ಹೀಗಿದೆ ಅಂತ ಹೇಳಲಿಕ್ಕೆ ಬರೋದು, ಎಲ್ಲವೂ ಕೂಡ ಟಾಪ್ ಇದೆ. ಪಿಂಕಿಶ್ ನಿಪ್ಪಲು, ಸ್ಮೂತ್ನೆಸ್ ಇರುವಂತದ್ದು, ಡ್ಯಾಮೇಜ್ ಇಲ್ಲ. ಆಮೇಲೆ ನಾಲ್ಕು ತೊಟ್ಟು ಸಮವಾಗಿ ಕಾಣ್ತಾ ಇರುವಂತದ್ದು ಹೀಗಿದೆ. ಇರ್ಲಿ ಇರ್ಲಿ ಇರ್ಲಿ, ಆಗ್ಲೇ ವಿಡಿಯೋ ಫುಲ್ ತಗೊಂಡಿದ್ದೀನಿ ಸರ್. ಈಗ ಅಮೌಂಟು ಅಂತ ಬಂದಾಗ ವಿಚಾರದಾಗ ತುಂಬಾ ಜನ ಮಾತಾಡ್ತಾರೆ, ಎಷ್ಟರೊಳಗೆ ಬರುತ್ತೆ ಅಮೌಂಟ್ ಇಷ್ಟು ಹಸು
ಸರ್ ಇದು ದಿನಕ್ಕೊಂದು ಇಪ್ಪತ್ತೇಳು ಇಪ್ಪತ್ತೆಂಟು ಲೀಟರ್ ಹಾಲು ಬರುತ್ತೆ ಸರ್.
ಹೆಂಗೆ?
ಫಿಕ್ಸ್ ಏನಿಲ್ಲ ಸರ್, ಇದ್ರಿಗೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಹಾ, ಮಾಡು.
ಫಿಕ್ಸ್ ಅಂತ ಯಾವತ್ತೇ ದನಿಗೂ ಫಿಕ್ಸ್ ಇಲ್ಲ, ರೇಟ್ ಫಿಕ್ಸ್ ಮಾತ್ರ ಫಿಕ್ಸ್ ಇಲ್ಲ.
ಹಾ ಹಾ ಹಾ
ಕ್ವಾಂಟಿಟಿ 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 ಇದ್ರೆ ಹೋಗ್ಲಿ ಸರ್ ಹಸುಗಳು ಬಂದು, ಇಲ್ಲಿದ್ರೆ ಒಯ್ಯೋದು ಬೇಡ ಅವರು.
ಓಕೆ ಓಕೆ, ಹ್ಮ್, ಸರಿ ಸರಿ, ಒಳ್ಳೆ ಮಾತು. ಇನ್ನೊಂದು ಇದೇನಿದೆ, ಇದು ಫುಲ್ ಫುಲ್ ಟೈಟ್ ಅಡರಲ್ಲಿರುವಂತಹ ಹಸು. ಇಲ್ಲಿ ಹೆಚ್ ಎಫ್ ಅಂತ ಬಂದಾಗ ಸ್ಮೂತ್ನೆಸ್ಗೆ ಇನ್ನೊಂದು ಹೆಸರು. ನಮ್ಮ ಗುರು ಸಾಹೇಬ್ರು ಏನ್ ಹಿಡ್ಕೊಂಡಿದ್ದಾರೆ ಕೈಯಲ್ಲಿ ನೋಡ್ರಿ, ಚಂದ ಇರುವಂಥ ಅಡರ್ ಮಾತ್ರ ಏಕ್ದಮ್ ಪರ್ಫೆಕ್ಟ್ ಸಿಂಪಲ್ ಇರುವಂಥದ್ದು. ಇದು ಕೋಡಿದೆ ಅನ್ನೋದು ಒಂದು ಹೊರತುಪಡಿಸಿದ್ರೆ ಕ- ಹೆಚ್ಚು ಕಡಿಮೆ ಏಳರಿಂದ ಎಂಟು ಅಡಿ ಎತ್ತರ ಇರುವಂತ ಹಸು ಇದು. ಸರ್, ಇದು ಎಷ್ಟು ಹಲ್ಲು ಮಾಡಿದ್ರಿ ಇದು?
ಸರ್, ಆರಲ್ಲೇ ಇದೆ.
ಆರು ಹಲ್ಲು ಐತೆ.
ಆರಲ್ಲೇ ಇದೆ.
ಓಕೆ, ಆರು ಹಲ್ಲು. ಸೂಲು ಏನಾಗಿರ್ಬೋದು?
ಸರ್, ಈಗ ಕರಾಕಿದ್ರೆ ಎರಡನೇದು.
ಓಕೆ, ಇದು ಹೆಚ್ಚು ಕಡಿಮೆ ಒಂದು ನಾಲ್ಕರಿಂದ ಐದು ಅಡಿ ಆ, ಭುಜದಿಂದ ಎತ್ತರ ಇರುವಂತದ್ದು, ಏಳು ಅಡಿ ಉದ್ದ ಇರುವಂತ ಹಸು. ಹಾಲಿನ ಭರವಸೆ ಸೇಮ್ ಇದೆ ಅನ್ಸುತ್ತೆ ಅಲ್ಲ? ಒಂದ್ ದಿನಕ್ಕೆ ಎಷ್ಟು ಸಿಗ್ಬೋದು?
ಸರ್, ಇದು ಒಂದ್ ದಿವಸಕ್ಕೆ ಮೂವತ್ ಲೀಟರ್ ಹಿಂಡ್ಯಾರಂತ ಸರ್, ಬೆಳಿಗ್ಗೆ ಸಂಜೆ ಸೇರಿ.
ಹಾ.
ಮೂವತ್ ಲೀಟರ್ ಅವ್ರು ಹಿಂಡ್ಯಾರಂತೆ. ಅದೇ ಮೇಯ್ತ ಮೇಲೆ ಡಿಪೆಂಡ್ ಇರುತ್ತೆ ಅವ್ರದ್ದು.
ರೈತರ ಮನೆ ಎಷ್ಟು ಇದು? ಹಾ ಹಾ ಹಾ.
ಮೇಯ್ತ ಮೇಲೆ ಅವ್ರು ಯಾವ ತರ ಫೀಡ್ ಕೊಟ್ಟು ದನಗಳು ಮೇಂಟೈನ್ ಮಾಡ್ತಾರೆ, ಆ ತರ ಹಾಲು ಬೀಳುತ್ತೆ.
ಹಾ ಹಾ, ಅದದು ನಿಜಾನೇ. ಸ್ವಲ್ಪ ಇದು ಕೂಲಿಂಗ್ ವೆದರ್ ಇದ್ರೆ, ಅಂದ್ರೆ ತಂಪಾದ ವಾತಾವರಣ ಇದ್ರೆ ಒಳ್ಳೇದಲ್ವಾ ಸರ್ ಈ ತರ ಹಸುಗಳಿಗೆ?
ಹೌದು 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 ಸರ್, ಹೌದು ಸರ್.
ಹ್ಮ್. ರೇಟ್ ಸೇಮ್ ಇದು ಹೆಂಗಾಗ್ಬೋದು?
ಸರ್, ಇದಕ್ಕೆ ಒಂದು ಹದಿನೈದು ವ್ಯಾಪಾರ ಹೇಳ್ತೀವಿ.
ಹಾ ಹಾ.
ಒಂದ್ ಲಕ್ಷದ ಮೇಲೆ ಬಂದ್ರೆ ಬಿಡ್ತೀವಿ ಸರ್.
ಓಕೆ ಓಕೆ ಓಕೆ.
ಹ್ಮ್
ಅವರು ಬೆಲೆ ಒಂದು ವಿಚಾರದಾಗ ಬಂದಾಗ ಫಿಕ್ಸ್ ರೇಟ್ ಇಲ್ಲ, ಯಾಕೆ ಹೆದರ್ತಾರೆ ಜನ, ನೀವು ಬರ್ರಿ ಫಸ್ಟ್ ಅಂತ ಹೇಳ್ತಾರೆ. ಹಸು ನೋಡ್ರಿ, ಹಸು ನೋಡ್ಕೊಂಡು ಅದ್ರ ಕ್ವಾಲಿಟಿ ಕ್ವಾಂಟಿಟಿ ನೋಡ್ಕೊಂಡು, ಹಾಲಿನ ಈಗ ಗಬ್ಬ ಇದೆ, ಆ ಹಾಲು ಅವ್ರು ಏನ್ ಹೇಳಿದ್ರೆ ರೈತರು ಅದ್ರ ಇತಿಹಾಸವನ್ನ ಅವ್ರು ನಾವು ಹೇಳ್ತೀವಿ. ಹಸು ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ರೇಟ್ ಆಮೇಲೆ ಮಾತಾಡ್ಕೊಳ್ಳೋಣ ಕುತ್ಕೊಂಡು, ಫಸ್ಟ್ ಬಂದು ಹಸು ನೋಡ್ರಿ ಅಂತ ಹೇಳ್ತಿದಾರಪ್ಪ. ಇದು ಕೂಡ ಎ ಬಿ ಎಸ್ ಅಲ್ಲಿ ಇರುವಂತದ್ದು ಹೆಚ್ ಎಫ್ ಟೈಟ್ ಅಡ್ರಲ್ಲಿ, ಕಟ್ಟಡ್ರು ಕಡಿಮೆ ಇದೆ. ಹೆಂಗಿದೆ ಪೂರ್ತಿ ಆದ ಹಸು ಇದು. ಇನ್ನೆಷ್ಟು ದಿನ ಅದು ಗಬ್ಬ ಇರೋದು ಸರ್ ಅದು?
ಸರ್, ಇನ್ನೊಂದು ಹದಿನೈದು ದಿವಸ ಹೋಗುತ್ತೆ ಇದು.
ಹದಿನೈದು ದಿವಸ.
ಹದಿನೈದು ದಿವಸ ಹೋಗುತ್ತೆ.
ಹ್ಮ್. ಈಗ ಹಾಲಲ್ಲಿ ಅಂತ ಹೇಳಿದ್ರೆ ನೀವು ಹೇಳಿ ಹೇಳಿದ್ರಿ ಹದಿನೈದು ಇಪ್ಪತ್ತು ಲೀಟರ್ ಮೇಲೆ ಬರುವಂತ ಹಸುಗಳು ಅಂತ. ಈಗ ಸೂಲಲ್ಲಿ ಏನಿತ್ತದು?
ಸರ್, ಎರಡನೇದು.
ಎರಡಾ?
ಎರಡನೇ ಸೋಲು.
ಓಕೆ ಓಕೆ ಓಕೆ. ಆರಲ್ಲು. ಬೆಲೆ ವಿಚಾರ ಬಂದಾಗ ಅವ್ರು ಹೇಳಿದಾರಪ್ಪ, ನಾ ಬರ್ರಿ ಹಸು ನೋಡ್ರಿ ನಿಮ್ಗೆ ಫಿಕ್ಸ್ ಅಂತ ಇಲ್ಲ ಅಂತೇಳಿ.
ಹಸು ನೋಡ್ಲಿ ಸರ್, ಅವ್ರು ಇದ್ರಿಗೆ ಬಂದು ಹಸುಗಳು ನೋಡ್ಲಿ. ಯಾಕಂತ ಹೇಳಿದ್ರೆ ಹಸು ಚೆನ್ನಾಗಿದ್ರೆ ಒಯ್ಲಿ, ಇಲ್ದ್ರೆ ಒಯ್ಯೋದ್ ಬೇಡ.
ಹ್ಮ್. ಓಕೆ, ಸ್ಪೈಕ್ ತರ ಆ, ಬರುವಂತ ಹಸುಗಳು ಇವು. ಚಂದ ಇದೆ. ತಲೆ ನೀವೇ ನೋಡಿದ್ರೆ ಗೊತ್ತಾಗುತ್ತೆ, ಕಣ್ಣು ಶೈನಿ ಇದೆ. ಆಮೇಲೆ ಈ ತರ ಮೆಲ್ಕ್ ಹಾಕ್ತಾ ಇರ್ಬೇಕು ಹಸುಗಳು. ನೀವು ಅಂದಾಗ ಈ ತರ ನಿಂತಣ್ಣ ಮೆಲ್ಕ್ ಹಾಕ್ಬೇಕು. ಹಿಂಗಿದ್ರೆ ಚಂದ ಇದೆ ಹಸುಗಳು ಅಂತ ಹೇಳಿ. Okay okay sir, okay. ಸ್ನೇಹಿತರೆ, ಇನ್ನೊಂದು ನೋಡ್ರಿ, ಅಡರಲ್ಲಿ ನೋಡ್ಕೊಂಡು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಹದಿನೈದರಿಂದ ಇಪ್ಪತ್ತು ಹಸುಗಳ ದೊಡ್ಡ ಲಾಟ್, ಜರ್ಮನ್ ಎಚ್ ಎಫ್ಗೆ ಮಿಕ್ಸ್ ಇರೋಂಥ ಕ್ರಾಸ್ ಇದು, ರೇಷಿಯಸ್. ಪೂರ್ತಿ ಫೇಸ್ ನೋಡ್ರಿ, ಪಂಚ್ ಫೇಸ್, ಪಂಚ್ ಫೇಸ್. ನೀವು ಯು ಎಸ್ ಎ ಡೈರಿ ಫಾರ್ಮ್ಗಳಲ್ಲಿ ನೋಡ್ತೀರಲ್ಲ, ಅದೇ ತರ ಪಂಚ್ ಫೇಸ್ ಬರುವಂತದ್ದು. ಹಿಂಗೆ ಕಣ್ಣು ಶೈನ್ ಇದೆ, ಆಕ್ಟಿವ್ ಇದೆ. ಸಾಹೇಬ್ರೇನು ಹಿಡ್ಕೊಂಡಿದ್ದಾರೆ, ಸ್ವಲ್ಪ ತಿರ್ಸ್ರಿ ಸಾಹೇಬ್ ಬನ್ನಿ. ಇವೆಲ್ಲ ಆ, ನೋಡ್ರಿ ಎಷ್ಟು ಚಂದ ಇದೆ ಅಂದ್ರೆ ಹಸು ಪೂರ್ತಿ. ನಾನು ತುಂಬಾ ದೂರ ನಿಂತಿದ್ದೀನಿ, ಝೂಮ್ ಮಾಡಿಲ್ಲ, ದೂರ ನಿಂತು ತೆಗ್ದಿರುವಂತಹ ವಿಡಿಯೋ ಇದು. ಅಡರ್ ಆಗ್ಲೇ ನಿಮ್ಗೆ ತೋರಿಸ್ತಾ ಇದೆ, ಇದ್ರದ್ದು ಸೇಮ್ ಜರ್ಮನ್ ಅಡರ್.
ಹಾಲಿನ ಭರವಸೆಗೆ ಇದ್- ಇದು ನೋಡ್ರಿ, ಬಾಲ ನೆಲಕ್ಕೆ ತಾಕ್ತಾ ಇದೆ. ನಮ್ಮಲ್ಲಿ ಈ ತರ ಪೂರ್ತಿ ಬಾಲ ನೆಲಕ್ಕೆ ತಾಕುವಂತದ್ದು ಹಸು, ದೇಸಿ ಹಸು ಅಂದ್ರೆ ಸಾಹಿವಾಲ್. ಅದಾದ ನಂತರ ಜರ್ಮನ್ ಬ್ರೀಡ್ ಅಲ್ಲಿ ಲೆಂತಿ ಬಾಲ ಸಿಗುವಂತದ್ದು ಹಸುಗಳು. ಇದು ಹಲಸ್ತನ್ ಫಿನಿಶಿಯಸ್. ಸರ್, ಎಷ್ಟು ಲೀಟರ್ ಹಾಲಿನ ಭರವಸೆ ಹೇಳಿದ್ರು ರೈತರು ಏನಾದ್ರು ಇದ್ರದ್ದು?
ಸರ್, ಇದು ಅಷ್ಟೇ ಹೇಳಿದಾರೆ ಸರ್. ದಿವಸ ಒಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲೀಟರ್ ಹಿಂಡಿದಾರಂತ ಸರ್ ಇದು.
ಹೇಳಿದ್ದಾರೆ.
ಹ್ಮ್.
ಎಷ್ಟನೇ ಸೂಲಲ್ಲಿ ಇತ್ತಿದು?
ಸರ್, ಈ ಕರಾಗಿದ್ರೆ ಎರಡನೇ ಸರ್.
ಎರಡನೇದು.
ಎರಡನೇದು.
ಹ್ಮ್ ಹ್ಮ್ ಆರಲ್ಲ?
ಹಾ, ಆರಲ್ಲ ಸರ್.
ಆರಲ್ಲ. ಗುಡ್. ಸ್ನೇಹಿತರೆ, ಇದನ್ನ ತೋರಿಸ್ತಾ ಇದೀನಲ್ಲ, ಏನ್ ಇವು ಹಸುಗಳು ನೀವು ನೋಡಿದಷ್ಟು ಖುಷಿ ಪಡ್ಬೇಕು. ತುಂಬಾ ಜನ ಕಾಮೆಂಟ್ ಆಗ್ತಿದ್ರೆ ತುಂಬಾ ಖುಷಿ ಪಡ್ತೀರಿ ಹಸುಗಳು. ಈಗ ನಾವು ಇದ್ದವರು ತಗೊಂಡು ಸಾಕೊಳ್ತಾರೆ, ಇಲ್ದ ಇದ್ದವರು ಇಲ್ದವ್ರು ನೋಡಿ ಖುಷಿ ಪಡ್ತೀವಿ ಅಂದ್ರಲ್ಲ, ಆ ಕೆಟಗರಿ ತುಂಬಾ ಜನ ಇದೆ. ನಿಮ್ಗೆ ಇಲ್ಲಿ ನೋಡ್ರಿ, ಇವೆಲ್ಲ ಹಸುಗಳೆಲ್ಲ ಕೂತಿದಾವೆ, ರೆಸ್ಟ್ ಮಾಡ್ತಾರೆ. ಎಬ್ಬರ್ಸೋದ್ ಬೇಡ, ನಿಮ್ಗೆ ತೋರಿಸ್ಬೇಕು ಅಂತೇಳಿ ಅಷ್ಟೇ ಜಸ್ಟ್ ನೋಟ್ ಮಾಡ್ತಾ ಇದ್ದೆ. ಇಲ್ಲೊಂದು ಜರ್ಮನ್ ಕ್ರಾಸ್ ಬೀಡು ಗಿರ್ ಮತ್ತೆ ಗಿರ್ಲ್ಯಾಂಡ್ಗೂ ಏನ್ ಮಾಡ್ತಾರೆ, ಮಿಕ್ಸ್ ಹೋರಿ ಇರ್ತಾವಲ್ಲ, ಅದಕ್ಕೆ ಇದನ್ನ ಕ್ರಾಸ್ ಮಾಡಿಸಿರ್ತಾರೆ. ಎಲ್ಲ ಸ್ವಲ್ಪ ಗಟ್ಟಿ ಬರ್ತವೆ ಈ ತರ ಹಸುಗಳು. ಹಿಂಗಿದಾವಲ್ಲ, ಸ್ಕಿನ್ ನೋಡಿದ್ರೆ ರಾಖಿ ಸ್ಕಿನ್, ಗಿರ್ ರಾಖಿ ಇರುತ್ತಲ್ಲ ಅದೇ ತರ ಸ್ಕಿನ್ ಬರ್ತವೆ ಎಲ್ಲ.
ಆರಲ್ ಪಡ್ಡೆ ಸರ್ ಇದು.
ಹೌದು, ಆರಲ್ ಪಡ್ಡೆ ಅಂತ ನೋಡ್ರಿ, ಚಂದ ಆಯ್ತು.
ಆರಲ್ ಇದು. ಆರಲ್.
ವಿಡಿಯೋ ನೋಡ್ ನೋಡ್ದಂಗೆ ರಿಪೀಟ್ ನೋಡ್ಬೇಕು ಅನ್ಸುತ್ತೆ ನನಗೆ. ಇದು ವಿಡಿಯೋ ಮಾಡೋ ಹತ್ತು ಸತಿ ಯಾವ ಚಂದ ಯಾವ ಆಂಗಲ್ ಅಲ್ಲಿ ತಗೋಬೇಕು ಅಂತ ಅನ್ಸುತ್ತೆ ನನಗೆ. ಆಮೇಲೆ ನೀವು ಕೇಳ್ಬೋದು, ಸರ್ ಇದ್ರಲ್ಲಿ ಆ, ಯಾವ ಸೆಮೆನು ಏನು ಅಂತ ಹೆಂಗೆ ಅಂತ. ಅದರ ಆಕಾರ, ಆಮೇಲೆ ಆ ಸ್ತನಗಳ ಆಕಾರ, ಕಿವಿ, ಹಾಗೆ ಗೊರ್ಸೆ ಅಂತೀವಲ್ಲ ಆ ಗೊರ್ಸೆ, ಇದ್ರ ಆಧಾರದ ಮೇಲೆನೆ ಬುಲ್ಸ್ನ ಹೇಗೆ ಐಡೆಂಟಿಫೈ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇವೆಲ್ಲ ತಲೆ, ಅಡರ್ನ ಒಂದು ಲಕ್ಷಣ, ಇವೆಲ್ಲವೂ ಮುಖಾಂತರನೇ ಯಾವ ಸೆಮೆನ್ ಇರ್ಬೋದು ಏನು ಅನ್ನುವಂಥದ್ದು ನಾವು ನೋಟ್ ಮಾಡ್ಕೋಬೋದು. ಒಟ್ಟಾರೆ ನಾನು ಮೊದಲೇ ನಿಮ್ಗೆ ಹೇಳ್ಬಿಟ್ಟಿದ್ದೀನಿ, ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಹಸುಗಳು ವಾರ, ಮತ್ತೆ ಇವ ಏನ್ ತಿಂಗಳಿಗೆಲ್ಲ ವಾರ ಆ ಬ್ಯಾಚಲ್ಲಿ ಇರುತ್ತೆ. ನೀವು ಕಾಲ್ ಮಾಡ್ಕೊಂಡು ಅವ್ರಿಗೆ ಬರ್ಬೇಕು, ಹಸು ಇದೆಯಾ ಹಸು ಇದೆಯಾ ಇಲ್ಲ ಅನ್ನೋದು ಕನ್ಫರ್ಮೇಶನ್ ತಗೋಬೇಕು. ಆಮೇಲೆ ನೀವು ಕಾಂಟ್ಯಾಕ್ಟ್ ಮಾಡಿ ಹಿಂಗಿದೆ ಅಂತ ಅವ್ರು ಹೇಳ್ತಾರೆ, ಅಡ್ರೆಸ್ ಹೇಳ್ತಾರೆ. ಶಾಗ್ಲಿ ಗ್ರಾಮ ಅಂತ ಹೇಳಿ ಎಂತರಿಗೂ ಕೂಡ ಪರಿಚಯ ಇದೆ. ನಮ್ಮ ದಾವಣಗೆರೆಯಿಂದ ಲೋಕಿಕೆರೆ ಮಾರ್ಗವಾಗಿ ಬಂದ್ರೆ ಕೇವಲ ಇಪ್ಪತ್ತೈದರಿಂದ ಇಪ್ಪತ್ತಾರು ಕಿಲೋಮೀಟರ್ ಆಗುತ್ತೆ. ಇನ್ನು ಉಳಿದಂತೆ ನೀವು ದಾವಣ ಈ ಕಡೆ ಹಿಂಗ್ ಬರ್ಬೇಕು, ಹದಡಿ ಮಾರ್ಗವಾಗಿ ಬರ್ಬೇಕು ಅಂದ್ರೆ ತ್ಯಾವಣಿಗೆ ಅಂತ ಬರುತ್ತೆ. ದಾವಣಗೆರೆ, ತ್ಯಾವಣಿಗೆ, ಅಲ್ಲಿಂದ ನೀವು ಎಡಕ್ ತಗೋಬೇಕು. ಬೆಸ್ಟ್ ವೇ ಅಂದ್ರೆ ಲೋಕಿಕೆರೆ ಮಾರ್ಗ.
ಲೋಕಿಕೇರಿ.
ಲೋಕಿಕೆರೆ ಮಾರ್ಗವಾಗಿ ನೀವು ಬಂದ್ರೆ ತುರ್ಚಘಟ್ಟ, ಲೋಕಿಕೆರೆ, ಶಾಗ್ಲಿ ತುಂಬಾ ಹತ್ರ ಆಗುವಂತ ಪ್ಲೇಸ್ ಅದು.
ಏನಿರ್ಬೋದು ಸರ್ ಇದು ಬಂದ್ರೆ?
ಸರ್ ಒಂದು ಟೈಮಿಗೆ ಇದು ಹದಿನಾಲ್ಕು ಹದಿನೈದು ಹಿಂಡಿ ಇದೆ ಸರ್.
ಹದಿನಾಲ್ಕರಿಂದ ಹದಿನೈದು ಒನ್ ಟೈಮಿಗೆ ಒಮ್ಮೆಗೆ.
ಹದಿನೈದು ಲೀಟರ್ ಒಂದು ಟೈಮಿಗೆ. ದಿವಸ ಒಂದ್ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಲೀಟರ್ ಹಿಂಡಿದೆ ಸರ್.
ಇವೆಲ್ಲವೂ ಕೂಡ ಮೂವತ್ತು ಲೀಟರ್ ಹಸುಗಳು ಆಗೋ ಲೆಕ್ಕಕ್ಕೆ ಬರ್ತಾವೆ. ಇಪ್ಪತ್ತೈದು ಲೀಟರ್ ಡೈಲಿಗೆ ಕೊಟ್ಟಿರೋಂಥದ್ದು ಇಷ್ಟು ಇರುವಂಥದ್ದು. ಈಗ ಸದ್ಯ ಎಲ್ಲ ಗಬ್ಬಿದಾವೆ. Okay sir, okay sir. ಸ್ನೇಹಿತರೆ, ಇಲ್ಲೊಂದು ನೋಡ್ರಿ ಬ್ಲ್ಯಾಕ್ ಬೋಡಿ ಗುಡು ಸಾವಿರ ಏನ್ ಬರ್ತಾರೆ ಹಿಡ್ಕೊಂಡು ಎಷ್ಟು ಚಂದ ಇದೆ ಅಂದ್ರೆ ನೀವು ನೋಡ್ತೀರಾ ನೋಡ್ರಿ, ಅದು ಬಿಸಿಲಲ್ಲೇ ಶೈನ್ ಹೊಳಿತಾ ಇತ್ತು. ಎಷ್ಟು ಚಂದ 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 ಹಸುಗಳು ನೋಡ್ಲಿಕ್ಕೆ ಎಷ್ಟು ಚಂದ ಅನಿಸುತ್ತೆ ನೋಡ್ರಿ. ಎಲ್ಲ ಹೊಲಿಸ್ಟಿಕ್ ಫ್ರಿಷಿಯಸ್ ಹಸುಗಳು, ಬ್ರೀಡ್ ಇವೆಲ್ಲ. ಮಾತಾಡ್ಸ್ತೀನಿ, ತುಂಬಾ ದಿನ ಆಯ್ತು ನೀವು ಗುಡು ಸಾಬ್ರ ಹತ್ರ ಮಾತಾಡ್ಸ್ತಿಲ್ಲ ಸರ್ ಅಂತ ಕಾಮೆಂಟ್ ಸುಮಾರು ಸತಿ ಹಾಕಿದಿರಿ, ಮಾತಾಡ್ಸ್ತೀನಿ. ಹಂಗೆ ನೋಡ್ರಿ ಸರ್. ಹಾ ಹಾ ಹಂಗೆ ಹಿಡ್ಕ ಹಂಗೆ ಹಿಡ್ಕೋದು ಹಂಗೆ ಹಿಡ್ಕ. ಅಡರು ನೋಡ್ರಿ, ಅಡರು ಹಿಂಗೆ ಟೈಟ್ ಅಡರು. ಈಗ ತಾನೇ ಎರಡು ಹಸುಗಳನ್ನು ಸೇಲ್ ಮಾಡಿ ಬಂದು ನಿಂತಿದ್ದಾರೆ ಪಾಪ ಅವರು. ಎಷ್ಟಿಲ್ಲ ತಲೆ ಐತ್ರಿ ಸರ್ ಹಂಗೆ ಹೀಗಿರುತ್ತೆ ಬ್ರೀಡ್ಗಳು ಇವ್ರ ಹತ್ರ ಬಂದಾಗ. ತಳಿಗೆ ತಕ್ಕಂತೆ ಬೆಲೆ ಅವ್ರು ಹೇಳೋದು ಇಷ್ಟೇ, ನಾವು ಎಷ್ಟು ಒಳ್ಳೆ ಹಸು ತರ್ತೀವಿ ಅದಕ್ಕೆ ತಕ್ಕಂಗೆ ಬೆಲೆ ಇರುತ್ತೆ ಸರ್ ಅಂತ. Very nice sir.